Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಸೋರೆಕಾಯಿ ಸಬ್ಬಕ್ಕಿ ಪಾಯಸ ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಪಿಸ್ತಾ ಫ್ಲೇವರ್ ಕೂಡ ಆ್ಯಡ್ ಮಾಡಿದ್ದೀನಿ. ಏನಾದರೂ ಹಬ್ಬಗಳಲ್ಲಿಯೋ ಒಕೇಶನ್ಗಳಲ್ಲಿಯೋ ಮಾಡ್ಕೋಬೋದು. ಇದು ಮದುವೆ ಮನೆಗಳಲ್ಲಿ ಸಿಗುತ್ತೆ ಈ ಥರ. ನಾನಿಲ್ಲಿ ತುಂಬ ಕಡೆ ಈ ರೀತಿ ಇರುವ ಪಾಯಸ ನಾನು ತಿಂದಿರೋದ್ರಿಂದ ಇದನ್ನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿದೆ. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದನ್ನು ಒಂದು ಸಲ ವಾಶ್ ಮಾಡಿ ಮತ್ತೆ ನೆನೆ ಇಡ್ತಾಯಿದ್ದೀನಿ ಒಂದು ಅರ್ಧ ಗಂಟೆ. 20 ನಿಮಿಷ ಎಲ್ಲ ಇಟ್ಟರೂ ಸಾಕಾಗುತ್ತೆ. ತೊಳೆಯೋದು ತೊಳೆದಿರೋದು ಅದು ನಿಮಗೆ ಬಿಟ್ಟಿದ್ದು. ನಾನು ಒಂದು ಸಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇದು ಹೀಗೆ ಇರಲಿ. ಇಲ್ಲಿ ನಾನು ಸೋರೆಕಾಯಿ ನೋಡಿ ತೊಗೊಂಡಿದ್ದೀನಿ. ಎಳೆ ಸೋರೆಕಾಯಿ ಆದರೆ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಬೆಳೆದಿದೆ ಅನಿಸುತ್ತೆ. ಈಗ ನಾನು ಅದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣದಾಗಿ ತುರ್ಕೋಬೇಕು. ಅದಕ್ಕೆ ನಾನು ಈ ಥರದೊಂದು ಗ್ರೇಟರ್ ತೊಗೊಂಡಿದ್ದೀನಿ. ಈ ರೀತಿ ನೋಡಿ, ಈ ರೀತಿ ತುರ್ಕೊಳ್ಳುವಾಗ ಅದು ಉದ್ದುದ್ದಕ್ಕೆ ಸಿಗುತ್ತೆ ನಮಗೆ. ಶಾವಿಗೆ ಥರನೇ ಆಗುತ್ತೆ. ನಾವು ಶಾವಿಗೆ ಪಾಯಸ ಮಾಡುವಾಗ ಯಾವ ರೀತಿ ಇರುತ್ತೋ ಆ ರೀತಿ ಬಾಯಿಗೆ ಅವಾಗವಾಗ ಸಿಗ್ತಾ ಇರುತ್ತೆ ಈ ರೀತಿ ಗ್ರೇಟ್ ಮಾಡಿದರೆ. ನೋಡಿ, ಈ ರೀತಿ ತುರ್ಕೋಬೇಕು. ನಾನು ಪೂರ್ತಿ ಇದನ್ನು ಅದೇ ರೀತಿ ತುರ್ಕೊಂಡಿದ್ದೀನಿ ನೋಡಿ. ಇವಾಗ ಇದರಲ್ಲಿ ತುಂಬ ನೀರಿನಂಶ ಇರುತ್ತೆ, ಇದನ್ನು ಹಿಂಡಿ ತೆಗಿಬೇಕು. ನೋಡಿ, ಈ ರೀತಿ ನಾನು ಸ್ವಲ್ಪ ಸ್ವಲ್ಪ ತಗೊಂಡು ಹಿಂಡಿ ತೆಗಿತಾ ಇದ್ದೀನಿ. ಬೇರೆ ಏನಾದರೂ ಜಾಲರಿಯಲ್ಲಿ ಹಾಕಿ ಪ್ರೆಸ್ ಮಾಡಿ ತೆಗೆಯೋದಾದರೆ ತೆಗಿಬೋದು. ನೋಡಿ, ಈ ರೀತಿ ಬಿಡಿಸುವಾಗ ಇದು ಉದುರುದ್ರಾಗಿ ಇದೆ ನೋಡಿ. ಇವಾಗ ಇದನ್ನು ಹುರ್ಕೋಬೇಕು ತುಪ್ಪದಲ್ಲಿ. ಅದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ತುರಿದಿಟ್ಟಿರುವಂಥ ಸೋರೆಕಾಯಿಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಪೂರ್ತಿಯಾಗಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೋಬೇಕು. ಒಂದು 3ರಿಂದ 4 ನಿಮಿಷ ಹೈ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡ್ಕೊಳ್ಳಿ. ನೀವು ಆ ಕಡೆ ಈ ಕಡೆ ಹೋಗೋದಾದರೆ ಸೀದೋಗುತ್ತೆ. ಲೋ ಫ್ಲೇಮಲ್ಲಿಟ್ಟು ಕೆಲಸ ಮಾಡ್ಕೋಬೋದು. ನಾನು ಈ ರೀತಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಇವಾಗಲೇ ಇದಕ್ಕೆ ಸ್ವಲ್ಪ ಸಕ್ಕರೆ ಅಂಶ ತಾಗಿದರೆ ಚೆನ್ನಾಗಿರುತ್ತೆ. ಆಮೇಲೆ ನಾವು ತುಂಬ ಹೊತ್ತೇನು ಕುದಿಸೋದಿಲ್ಲ. ಅದಕ್ಕೆ ಇದರಲ್ಲೇ ಅರ್ಧ ಮುಕ್ಕಾಲು ಭಾಗದಷ್ಟು ಇದು ಬೆಂದಿರುತ್ತೆ. ಎಳೆ ಸೋರೆಕಾಯಿ ಇದ್ದರೆ ತಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಇದು ಫ್ರೈ ಆಗಿದೆ. ಈಗ ನಾನು ಇದನ್ನು ಆಫ್ ಮಾಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಟು ನಾನು ನೆನೆಸಿಟ್ಟಿರುವಂಥ ಸಬ್ಬಕ್ಕಿನ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ನೋಡಿ, ಇದು ಕುದೀತಾ ಇದೆ ಚೆನ್ನಾಗಿ.
ಇಷ್ಟ ಆದರೆ ಸಾಕು, ಅದು ಬಿಸಿಗೇ ಮತ್ತೆ ಬೇಯುತ್ತೆ. ಅದಕ್ಕೆ ಅದನ್ನು ತೆಗೆದ್ಬಿಟ್ಟು ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾನು 1 ಲೀಟರ್ನಷ್ಟು ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿ ನಾನು ನೀರು ಸೇರಿಸಿಲ್ಲ, ಬರೀ ಹಾಲಲ್ಲೇ ಮಾಡ್ತಾಯಿದ್ದೀನಿ. ನೀರು ಸೇರಿಸೋದಾದರೆ ನೋಡಿ ಸೇರಿಸ್ಕೊಳ್ಳಿ, ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಪಾಯಸದ ಟೇಸ್ಟೇ ಬೇರೆ ಆಗುತ್ತೆ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕಪ್ನಲ್ಲಿ 2 ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಸಿಹಿ ಇಷ್ಟಪಡೋರಾದರೆ ಜಾಸ್ತಿ ಹಾಕ್ಕೋಬೋದು. ನಾನು ಇದಲ್ಲದೆ ಮಿಲ್ಕ್ ಮೇಡ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಅದಕ್ಕೆ ಅಷ್ಟು ಹಾಕ್ಕೊಂಡಿದ್ದೀನಿ. ಟೋಟಲಾಗಿ 1 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗಿದು ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಫ್ರೈ ಮಾಡಿಟ್ಟಿರುವಂಥ ಸೋರೆಕಾಯನ್ನು ಹಾಕ್ತಾಯಿದ್ದೀನಿ. ಕೈಯಲ್ಲೇ ತೆಗೆದು ಹಾಕ್ತಾಯಿದ್ದೀನಿ, ಬಿಡಿಸಿ ಬಿಡಿಸಿ ಹಾಕೋಣ ಅಂಥೇಳಿ. ಅದು ಹೇಗೆ ಹಾಕಿದ್ರೂ ಬಿಡಿ ಬಿಡಿ ಆಗುತ್ತೆ, ತೊಂದರೆ ಏನಿಲ್ಲ. ಇವಾಗ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಬೇಯಿಸಿಟ್ಟಿರುವಂಥ ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ಇದರಲ್ಲೂ ಕುದಿಯುವಾಗ ಅದು ಇನ್ನೂ ಬೇಯುತ್ತೆ. ಇದು ಕುದೀತಾ ಇರಲಿ. ಈಗ ಇದಕ್ಕೆ ಮಿಲ್ಕ್ ಮಿಕ್ಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇಲೈಚಿ ಮತ್ತು ಪಿಸ್ತಾ ಫ್ಲೇವರ್ದು. ನಾನು ಬೇಕರ್ಸ್ ಅವರ ಮಿಲ್ಕ್ ಮಿಕ್ಸನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಕಲರ್ ಕೂಡ ಬರುತ್ತೆ ನಮಗೆ, ಅದಕ್ಕೆ ನೋಡಿ ನೋಡಿ ಹಾಕಬೇಕು. ಮತ್ತು ತುಂಬ ಜಾಸ್ತಿ ಆದರೆ, ಫ್ಲೇವರ್ ಜಾಸ್ತಿ ಆದರೆ ಒಂಥರ ಮುಖ ಕೊಡ್ದಂಗೆ ಆಗುತ್ತೆ. ಅದಕ್ಕೆ ನೋಡಿ ನೀವು ಟೇಸ್ಟ್ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 4ರಿಂದ 5 ಡ್ರಾಪಷ್ಟು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಲರ್ ಕೊಡುತ್ತೆ, ಮತ್ತು ಏಲಕ್ಕಿಯ ಫ್ಲೇವರು ಇರುತ್ತೆ, ಪಿಸ್ತದ ಫ್ಲೇವರು ಇರುತ್ತೆ. ವಿಡಿಯೋದಲ್ಲಿ ನೋಡಬೇಕಾದ್ರೆ ಲೈಟ್ ಕಲರ್ ಇದೆ, ಆದರೆ ಸ್ವಲ್ಪ ಗ್ರೀನಿಶ್ ಇದೆ ನಾನು ಡೈರೆಕ್ಟಾಗಿ ನೋಡಬೇಕಾದ್ರೆ. ಈಗ ನಾನು ಇದಕ್ಕೆ ಅಮೂಲ್ದು ಒಂದು ಪ್ಯಾಕೆಟ್ ಮಿಲ್ಕ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲೇ, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಕೋವಾ ಸಿಗೋದಾದರೆ ಕೋವಾದಲ್ಲೇ ಮಾಡ್ಕೊಳ್ಳಿ. ಕೋವಾ ಹಾಕಿದರೆ ಕರೆಕ್ಟಾಗಿ ಮದುವೆ ಮನೆಗಳಲ್ಲೆಲ್ಲ ಹೇಗೆ ಮಾಡ್ತಾರೆ ಅದೇ ಟೇಸ್ಟಲ್ಲಿ ನಿಮಗೆ ಸಿಗುತ್ತೆ. ಇದನ್ನು ಗಂಟಾಗೋದಕ್ಕೆ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಮಿಲ್ಕ್ ಮೇಡನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನೀವು ಹಾಕೋದಾದರೆ ಹಾಕ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಇದರ ಬದಲಿಗೆ ನೀವು ಬೇಕಾದರೆ ಸಕ್ಕರೆನ ಜಾಸ್ತಿ ಹಾಕ್ಕೋಬೋದು. ಇದು ಸ್ವೀಟ್ ಇರುತ್ತಲ್ಲ, ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಬೇಕಾದರೆ ಪುಡಿ ಮಾಡಿ ಹಾಕ್ಕೋಬೋದು. ನಾನು ಅದರ ಫ್ಲೇವರ್ ಹಾಕಿರೋದ್ರಿಂದ ಹಾಕಿಲ್ಲ, ಡೈರೆಕ್ಟಾಗಿ. ಇವಾಗ ಇದು ಆಗಿದೆ. ಈಗ ಇದಕ್ಕೆ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿನ ಹುರಿದ್ಬಿಟ್ಟು ಹಾಕ್ಕೋಬೇಕು. ಅದಕ್ಕೆ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಇಡೀ ಏಲಕ್ಕಿ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಪುನಃ ಇದನ್ನು ಪುಡಿ ಮಾಡಿ ಹಾಕಿದರೆ ಫ್ಲೇವರ್ ಜಾಸ್ತಿ ಆಗುತ್ತೆ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಇದಕ್ಕೆ ಗೋಡಂಬಿ ನಿಮಗೆ ಎಷ್ಟು ಬೇಕೋ ಆ ರೀತಿ ಹಾಕ್ಕೊಳ್ಳಿ.
ನಾನಿಲ್ಲಿ 10ರಿಂದ 15 ಗೋಡಂಬಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಕೂಡ ಹಾಕ್ಕೊಂಡಿದ್ದೀನಿ, ಒಣ ದ್ರಾಕ್ಷಿ. ಒಣ ದ್ರಾಕ್ಷಿ ಸ್ವಲ್ಪ ನನಗೆ ಇಷ್ಟ ಕಡಿಮೆ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಪಾಯಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಾಯಸ ಯಾವತ್ತಿದ್ರೂ ಸ್ವಲ್ಪ ಬಿಸಿ ಇರುವಾಗ ತಿನ್ನಬೇಕು, ತುಂಬ ಬಿಸಿ ಇರುವಾಗ ತಿನ್ನೋಕ್ಕೆ ಚೆನ್ನಾಗಾಗೋದಿಲ್ಲ. ಇವಾಗ ಲಾಸ್ಟಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನಷ್ಟು ಸ್ವೀಟನ್ನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ. ಇವಾಗ ಇದು ರೆಡಿಯಾಗಿದೆ. ಯಾವುದಾದ್ರೂ ಹಬ್ಬಗಳಲ್ಲಿ, ಫಂಕ್ಷನ್ಗಳಲ್ಲಿ ನೀವು ಮಾಡಿಕೊಡ್ಬೋದು ನಿಮ್ಮ ರಿಲೇಟಿವ್ಸ್ಗೆ, ಮಕ್ಕಳಿಗೆ, ಎಲ್ರಿಗೂ. ತುಂಬ ಚೆನ್ನಾಗಿರುತ್ತೆ. ತುಂಬಾ ರುಚಿಯಾಗಿರುವಂಥ ಸೋರೆಕಾಯಿ ಪಾಯಸ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.